ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. Mask man mega twist ಕೊಟ್ಟಿರೋದು ಈಗ ಅರೆಸ್ಟ್ ಆಗ್ತಾ ಇದ್ದ ಹಾಗೆ ಪ್ರಕರಣದ ವಿಚಾರಣೆ, ತೀವ್ರ ವಿಚಾರಣೆ ಮಹತ್ವದ ಘಟ್ಟಕ್ಕೆ ಹೋಯ್ತು. ಅರೆಸ್ಟ್ ಮಾಡಿದ್ರು, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ರಲ್ಲ, ಅಚ್ಚರಿಯ ಟ್ವಿಸ್ಟ್ ಕೊಟ್ಟಿರೋದು ಮಾಸ್ಕ್ ಮ್ಯಾನ್. ಹಾಗಾದ್ರೆ ಈತನಿಗೆ ದುಡ್ಡು ಕೊಟ್ಟಿದ್ದೇ ಬೇರೆ ವ್ಯಕ್ತಿಯ? ಯಾರಾತ? ಅನನ್ಯ ಭಟ್ ಕ್ಯಾರೆಕ್ಟರ್ ಸೃಷ್ಟಿ ಮತ್ತು ಈತ ಕೊಟ್ಟಿರೋ ಸ್ಟೇಟ್ಮೆಂಟು ಎರಡಕ್ಕೂ ಒಂದಕ್ಕೊಂದು ಹೋಲಿಕೆ ಇದೆಯಾ? ಇದರ ನಡುವೆ ಮಟ್ಟಣ್ಣನವರ್ ಬಿಗ್ ಬಾಂಬ್. ಡೀಟೇಲ್ಸ್ ಇರ್ತಾ ಹೋಗ್ತೀವಿ. Sameer MD any time arrest, maskman arrest ಬೆನ್ನಲ್ಲೇ MD ಸಮೀರ್ಗೂ ಕೂಡ ಯಾವುದೇ ಕ್ಷಣದಲ್ಲಿ ಬಂಧಿಸಬಹುದಾದಂಥ ಒಂದು ಟೆನ್ಷನ್ ಎದುರಾಗಿದೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಮಾಸ್ಕ್ ಮ್ಯಾನ್ ಈಗ ಕೋರ್ಟ್ ಮುಂದೆ ಹೇಳಿರೋದೇನು? ಮೊದಲು ಆತ ಕೊಟ್ಟಿದ್ದ ಸ್ಟೇಟ್ಮೆಂಟ್ 164 ಸ್ಟೇಟ್ಮೆಂಟ್ ದಾಖಲಾಗಿತ್ತು. ತನ್ನ ಹೇಳಿಕೆಯನ್ನ ಆತ ಈಗ ಬದಲಾಯಿಸಿದ್ದಾನೆ. ಕೋರ್ಟ್ ಮುಂದೆ ಆತ ಇಷ್ಟಿಷ್ಟು ಮರ್ಡರು ಅಥವಾ ರೇಪ್ ಕೇಸು, ನಾನು ಹೋತಿದ್ದು ಅಪ್ರಾಪ್ತ ಬಾಲಕಿ, ಆಸಿಡ್ಡು, ಭಿಕ್ಷುಕರು ಅಂತೆಲ್ಲ ಆತ ದೂರಲ್ಲಿ ಬರೆದು ಕೊಟ್ಟಿದ್ದ. ಅದೇ ರೀತಿಯ ಕೆಲವು ವಿಚಾರಗಳನ್ನ ಕೋರ್ಟ್ ಮುಂದೆ ಹೇಳಿರ್ತಾನೆ. ಈಗ ಆತ ಏನು ಸ್ಟೇಟ್ಮೆಂಟ್ ಕೊಟ್ಟಿರೋದು ಹೊಸದಾಗಿ ಅಂತ ಕೇಳಿದ್ರೆ ಕೋರ್ಟ್ನ ಮುಂದೆ, ತನಗೆ ಇಂತಿಷ್ಟು ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ರು ಅಂತ. ಎಲ್ಲ ಕಡೆ ನೋಡ್ತಾ ಇರ್ತೀರಿ ಆ ಸುದ್ದಿಯನ್ನು. 2 ಲಕ್ಷ ಕೊಟ್ಟಿದ್ರು, ಅದಕ್ಕೆ ನಾನು ಹಿಂಗೆ ಮಾಡಿದೆ ಅಂತ. ಆದ್ರೆ ಅಸಲಿಗೆ ಆ 2 ಲಕ್ಷ ಕೊಟ್ಟಿದ್ಯಾರು ಅನ್ನೋದಕ್ಕೆ ಆತ ಕೊಟ್ಟ ಟ್ವಿಸ್ಟು. ಈಗ ಸಹಜವಾಗಿ ಮಟ್ಟಣ್ಣನವರ್ ಮತ್ತು ತಿಮರೋಡಿ ಹೆಸರೇ ಅಲ್ವಾ ಎಲ್ಲ ಕಡೆ ಬರ್ತಾ ಇರೋದು. ಅವರಿಬ್ರು ಕೊಟ್ಟಿದ್ದಾರೆ, ಯಾಕಂದ್ರೆ ಈತನಿಗೆ ಆಶ್ರಯ ಕೂಡ ತಿಮರೋಡಿ ಮನೆಯಲ್ಲಿ ಸ್ವಲ್ಪ ದಿನ ಸಿಕ್ಕಿತ್ತು. ಸೊ ಅವರೇ ದುಡ್ಡು ಕೊಟ್ಟಿದ್ದಾರೆ ಅಂತಾನೆ ಚರ್ಚೆ ಆಗ್ತಿರೋ ಹೊತ್ತಲ್ಲಿ ಮತ್ತು ಸುದ್ದಿಗಳು ಬರ್ತಿರೋ ಹೊತ್ತಲ್ಲಿ ಆತ ಹೇಳಿರುವ ಹೆಸರು ಜಯಂತಿ ಅನ್ನೋ ಅಪ್ಡೇಟ್ ಲಭ್ಯವಾಗ್ತಿದೆ. ಹಾಗಾದ್ರೆ ಜಯಂತಿ 2 ಲಕ್ಷ ಕೊಟ್ಟಿರೋದಾ ಈ ವ್ಯಕ್ತಿಗೆ? ಮಹೇಶ್ ತಿಮರೋಡಿ, ಜಯಂತಿ ಎಲ್ಲ ಒಂದೇ ಗ್ರೂಪ, ಸಪ್ರೇಟಾ? ಅದನ್ನಿಗೆ SIT ಬೆನ್ನು ಬೀಳುತ್ತೆ. ಜಯಂತಿ 2 ಲಕ್ಷ ಕೊಟ್ಟು ಈ ರೀತಿ ಹೇಳೋದಿಕ್ಕೆ ವ್ಯವಸ್ಥೆ ಮಾಡಿದ್ದು ಅಂತ ಆತ ಜಡ್ಜ್ ಮುಂದೆ ಹೇಳಿಕೆಯನ್ನು ದಾಖಲಿಸಿರೋದು ಗೊತ್ತಾಗ್ತಿದೆ. ಈಗ ಜಯಂತಿ ಬಂದಿರೋದು ಈಗ ಈ ಕೇಸ್ ಬಹುತೇಕ ಒಂದು ತಿರುವು ಪಡ್ಕೊಳ್ತಿದೆ ಅನ್ನುವಾಗ ಜಯಂತಿ ಎಂಟ್ರಿ ಆಯಿತು. ಅಲ್ಲಿ ತನಕ ಆ ವ್ಯಕ್ತಿಯ ಬಗ್ಗೆ ಯಾವುದೇ ಮಾಹಿತಿ ಇರಲಿಲ್ಲ. RTID information ತೆಗೆದಿರೋದು ಎಲ್ಲ ಗಮನಿಸ್ತಾ ಇದ್ದೀವಿ, ಬೆಳವಣಿಗೆಗಳನ್ನು ನಾವು ಗಮನಿಸಿದ್ದೀವಿ. ಈಗ ಜಯಂತಿ ಹೆಸರನ್ನ ಈ ವ್ಯಕ್ತಿ ಹೇಳಿರೋದು. ತಿಮರೋಡಿ ಅರೆಸ್ಟ್ ಆಗಾಗಿದೆ. ಒಂದಲ್ಲ ಎರಡಲ್ಲ ಸುಮಾರು ಕೇಸ್ ಬಿದ್ದು ಸದ್ಯ ಹೊರಗೆ ಬರೋದೇ ಕಷ್ಟ ಅನ್ನೋ ಥರದ ಪರಿಸ್ಥಿತಿ. ನಾನ್ ಬೇಲೇಬಲು, ಒಂದು ಸಿಕ್ಕಿದ್ರು ಇನ್ನೊಂದು ಅನ್ನೋ ಥರ ಆಗಿದೆ ಪರಿಸ್ಥಿತಿ. ಗಿರೀಶ್ ಮಟ್ಟಣ್ಣನವ್ರಿಗೂ ಎನಿ ಟೈಮ್ ಶಾಕ್ ಎದುರಾಗಬಹುದು. ಹೋಗಿ ಬರ್ತಿದ್ದಾರೆ ಅವರು ಸ್ಟೇಷನ್ ಕರೆದಾಗ. Sameer MD any time arrest ಆಗೋದು ಗ್ಯಾರಂಟಿ. ಮನೆಗೆ ನೋಟಿಸ್ ಅಂಟಿಸಿದ್ದಾರೆ, back to back notice serve ಮಾಡಾಗಿದೆ. Belthangadi ಅಥವಾ Dharmasthala ಕ್ಕೆ ವಿಚಾರಣೆಗೆ ಬರಬೇಕು, ಬರಲಿಲ್ಲ ಅಂದರೆ ಕ್ರಮ ಕೈಗೊಳ್ತಾರೆ ಪೊಲೀಸರು, ಸುಮ್ಮನೆ ಬಿಡಲ್ಲ.
ಈಗ ಹೊರಗಿರೋ ವ್ಯಕ್ತಿ ಜಯಂತಿ, ಆ ಜಯಂತಿ ಹೆಸರು ಕೋರ್ಟ್ ಮುಂದೆ ಬಂದಿದೆ ಅನ್ನುವಂಥ ವಿಚಾರ ಈಗ ಗೊತ್ತಾಗ್ತಿದೆ. ಸೊ ನಿನ್ನೆ ಅನನ್ಯ ಭಟ್ ಪ್ರಕರಣದಲ್ಲಿ ಉಲ್ಟಾ ಹೊಡೆದ sujathabhat ಹೇಳಿದ್ದು ಕೂಡ ಇದೇ ಜಯಂತಿ ಹೆಸರು. ಮಟ್ಟಣ್ಣನವರಂತ ಕೂಡ ಹೇಳ್ತಾಳೆ ಆಕೆ, ಜಯಂತಿ ಮಟ್ಟಣ್ಣನವರಂತ ಹೇಳ್ತಾಳೆ. ಇಲ್ಲಿ ಈತ ಹೇಳಿರೋ ಹೆಸರು ಜಯಂತಿ. ಹಾಗಾದ್ರೆ ಅನನ್ಯ ಭಟ್, ಅನಾಮಿಕಾ ಈ ಎರಡೂ ಕ್ಯಾರೆಕ್ಟರ್ ಸೃಷ್ಟಿಯಾಗಿದ್ದು ಜಯಂತಿಯಿಂದನ. ಹಾಗಾದ್ರೆ ಇದರ ಸುತ್ತ SIT ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆತನ ಸ್ಟೇಟ್ಮೆಂಟ್ ಬಂದಿರುತ್ತೆ, ಅದು ಸತ್ಯನ ಸುಳ್ಳ ಅನ್ನೋದನ್ನ ಕಂಡು ಹಿಡಿತಾರೆ SIT ಅವರು. 2 ಲಕ್ಷ ಕೊಟ್ಟಿದ್ದು ಯಾರು? ಬರೀ 2 ಲಕ್ಷಕ್ಕೆ ಈತ ತನ್ನ ಜೀವನ ರಿಸ್ಕಲ್ಲಿ ಇಟ್ನ? ಇಷ್ಟು ದೊಡ್ಡ ಸವಾಲು ಏನಾಗಬಹುದು? ಮೂಳೆ ಆತ ನಿಜಕ್ಕೂ ಅಲ್ಲಿ ಇಲ್ಲದೆ ತೋರ್ಸೋದಿಕ್ಕೆ ಹೋದ್ರೆ ತಾನು ಸಿಕ್ಕಾಕ್ಕೋತೀನಿ ಅನ್ನೋದು ಗೊತ್ತಿರತ್ತೆ. ಬರೀ 2 ಲಕ್ಷದಲ್ಲಿ ಏನಾಗುತ್ತೆ ಆತನಿಗೆ? ಆತನ ಇಡೀ ಜೀವನಕ್ಕೆ 2 ಲಕ್ಷ ಎಲ್ಲಿ ಸಾಲತ್ತೆ ಈ ಕಾಲದಲ್ಲಿ? ಆತನಿಗೆ ಇನ್ನೂ ಎಷ್ಟು ದುಡ್ಡು ಬಂದಿತ್ತು? ಆತ ಹೇಳ್ತಿರೋದು ಸತ್ಯನಾ ಸುಳ್ಳ? ಯಾರ್ಯಾರಿಂದ ಎಷ್ಟೆಷ್ಟು ದುಡ್ಡು ಬಂದಿದೆ ಎಲ್ಲವನ್ನ ಕಳಚಬೇಕಾಗತ್ತೆ ಈಗ ಅಲ್ವಾ? ಮುಸುಕು ಕಳಚಿದೆ, ಸೊ ಎಲ್ಲ ತೆಗಿಬೇಕಾಗತ್ತೆ. ಇದರ ನಡುವೆ ಮಟ್ಟಣ್ಣನವರ ಒಂದು ಬಿಗ್ ಬಾಂಬ್ ಸಿಡಿಸಿದ್ದಾರೆ. ಏನದು? SIT ಬಹಳ ಒಳ್ಳೆ ಕೆಲಸ ಮಾಡಿದೆ ಮುಸುಕುಧಾರಿ ಅರೆಸ್ಟ್ ಮಾಡುವ ಮೂಲಕ. SIT ಬಗ್ಗೆ ಕೆಲವರೆಲ್ಲ ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ ಮುಸುಕುಧಾರಿ ಅರೆಸ್ಟ್ ಮಾಡಿದ್ದಕ್ಕೆ ಇವರು ಕೈಗೊಂಬೆ ಆಗ್ಬಿಟ್ರು ಅಂತ. ಆದ್ರೆ ದಯವಿಟ್ಟು ಹಂಗ ಅನ್ಕೋಬೇಡಿ, SIT ಅವರು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ, ಅವರದ್ದೇ ಆದಂಥ ಸ್ವಾತಂತ್ರ್ಯ ಅವ್ರಿಗಿದೆ ಕೆಲಸ ಮಾಡೋದಕ್ಕೆ ಬಿಡಿ ದಯವಿಟ್ಟು. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಯಾರು ಷಡ್ಯಂತ್ರ ಅನ್ನೋದು ಬಯಲಾಗಬೇಕು, ಇದರಲ್ಲಿ ಷಡ್ಯಂತ್ರ ಇದೆ. ಹಾಗೆ ಈ ಪ್ರಕರಣದಲ್ಲಿ ಮುಸುಕುಧಾರಿಯ ನಾರ್ಕೋ ಅನಾಲಿಸಿಸ್ ಆಗಲಿ ಅಂತ ಮಟ್ಟಣ್ಣನವರು ಹೇಳ್ತಿರೋದು. ಮೇಲ್ನೋಟಕ್ಕೆ ಒನ್ಸ್ ಅಗೇನ್ ಇನ್ವೆಸ್ಟಿಗೇಷನ್ SIT ಅವರು ಮಾಡ್ತಾರೆ ಈ ಆ್ಯಂಗಲಲ್ಲೂ ಕೂಡ. ಮೇಲ್ನೋಟಕ್ಕೆ ಹಾಗಾದ್ರೆ ಹೋರಾಟಗಾರರ ವರ್ಷನ್ ಪ್ರಕಾರ ಈ ಅನಾಮಿಕಾ, ಅನನ್ಯ ಭಟ್ ಇಬ್ರು ಯಾಮರ್ಸಿದ್ರ ಹೋರಾಟಗಾರರನ್ನ? ವಕೀಲರಿದ್ದಾರೆ, ಪೊಲೀಸರಿದ್ದಾರೆ. ಹೋರಾಟಗಾರರು ಅಂದ್ರೆ ಯಾವ ಹೋರಾಟಗಾರರು? ನಾವು ಹೇಳ್ತಿರೋದು ಸೌಜನ್ಯಾಗ ನ್ಯಾಯ ಬೇಕು ಅಂತ ಕೇಳ್ತಿರೋರು, ಅದಂತೂ ತಪ್ಪಲ್ವಲ್ಲ. ಸೌಜನ್ಯಾಗ ನ್ಯಾಯ ಬೇಕು ಅಂತ ಕೇಳೋದು ತಪ್ಪಲ್ಲ. ಬಟ್ ಇದೆಲ್ಲ ಎಲಿಮೆಂಟ್ಸ್ ಯಾಕೆ ಬಂತು? ಇವರೆಲ್ಲ ಯಾಮಾರಿಸಿದ್ರ ಅಥವಾ ಈ ಹೋರಾಟಗಾರರು ಸೋಕಾಲ್ಡ್ ಹೋರಾಟಗಾರರೇ ಸೃಷ್ಟಿಸಿದ್ರ? ಆ ಗೊಂದಲಕ್ಕೆ ಈಗ ಉತ್ತರ ಬೇಕಾಗಿದೆ. ಇವರೇ ಸೃಷ್ಟಿಸಿದ್ದ, ಇವರು ಮೋಸ ಹೋಗಿದ್ದ. ಮಟ್ಟಣ್ಣನವರು ಹೇಳ್ತಿರೋ ಪ್ರಕಾರ ಈಗ ಆ ವ್ಯಕ್ತಿ ಮುಸುಕುದಾರಿ ಬಂಧಿಸಿರೋದು ಕರೆಕ್ಟ್ ಆಗಿದೆ, ಆತನ ನಾರ್ಕೋ ಅನಾಲಿಸಿಸ್ ಆಗಬೇಕು, ಬ್ರೈನ್ ಮ್ಯಾಪಿಂಗ್ ಆಗಬೇಕು, ಮಂಪರು ಪರೀಕ್ಷೆ ಮಾಡಿದ್ರೆ ಸತ್ಯ ಗೊತ್ತಾಗತ್ತೆ ಅಂತ ಈಗ ಮಟ್ಟಣ್ಣನವರು ಹೇಳ್ತಾ ಇರೋದು. ಇನ್ನು ಅನನ್ಯ ಭಟ್ sujathabhat ಸ್ಟೇಟ್ಮೆಂಟ್ಗೆ ಅಂದರೆ ಆ ಲೇಡಿಗೆ ಸಂಬಂಧಪಟ್ಟಂತೆ ಕೂಡ ಆಕೆ ಯಾಮಾರಿಸಿದ್ದಾಳೆ. ಯಾವಾಗ ಆಕೆಯ ಬಳಿ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಗೊತ್ತಾಯ್ತೋ ಆಗ ತಿಮರೋಡಿ ಮನೆಯಿಂದ ಹೊರಗೆ ಹಾಕಲಾಯ್ತು ಆಕೆಯನ್ನ. ಆಕೆಗೂ 4 ದಿನ ಆಶ್ರಯ ಕೊಟ್ಟಿದ್ರು ಮಹೇಶ್ ತಿಮರೋಡಿ ಅಂತ ಒಂದು ಗುಂಪು ಹೇಳ್ತಾ ಇದೆ. ಆಕೆನೂ ಕೂಡ ಎಲ್ಲಿಂದನೂ ಸೃಷ್ಟಿಸಲ್ಪಟ್ಟಿದ್ಲ ಅಥವಾ ಏನಕ್ಕಾಗಿ ಆಸ್ತಿ ಕಾರಣಕ್ಕೆ ಬಂದ್ಲ ಅವಳೇ ಹೇಳಿರೋ ಪ್ರಕಾರ ಅನ್ನೋದೆಲ್ಲ ಈಗ ಪ್ರಶ್ನೆಗಳು ಎದ್ದಿರೋದು ಹೊತ್ತಲ್ಲಿ ಇದು Mahesh Timarodi team and Mattannanavar statement ಆಗಿದೆ. ಈ ಕಡೆ SIT ಅವರು ಈ ಅನಾಮಿಕನ ವಿರುದ್ಧ ಗಂಭೀರ ಸ್ವರೂಪದ ಆರೋಪಗಳನ್ನ ಮಾಡ್ತಿದ್ದಾರೆ. ಆರೋಪಗಳ ಸುರಿಮಳೆ ಆಗಿದೆ ನ್ಯಾಯಾಲಯದಲ್ಲಿ. SIT ಮತ್ತು ಸರ್ಕಾರಿ ವಕೀಲರು ಆರೋಪಿಯ ವಿರುದ್ಧ ಆರೋಪಗಳ ಸುರಿಮಳೆಗೈದಿದ್ದಾರೆ. ಆರೋಪಿಯ ಹಿಂದೆ ಸಾಕಷ್ಟು ಜನ ಇದ್ದಾರೆ. ಆ ಬಗ್ಗೆ ವಿವರವಾಗಿ ತನಿಖೆ ಆಗುವ ಅವಶ್ಯಕತೆ ಇದೆ. 10 ದಿನ ಕಸ್ಟಡಿಗೆ ಕೊಡಿ ಅಂತ ಈಗ SIT ಕೇಳಿದೆ. ಮತ್ತು ಅದೇ ರೀತಿ 10 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ದಾರೆ. ಅಂದ್ರೆ SIT custody ಕೊಟ್ಟಿದ್ದಾರೆ. SIT ಗೊತ್ತಾಗಿರೋದೇನಂದ್ರೆ ತುಂಬಾ ಜನ ಇದ್ದಾರೆ ಇದರಿಂದ, ಬಹಳಷ್ಟು ಜನ ಇದ್ದಾರೆ, ಈತ ಒಬ್ಬ ಮಾಡಿರೋದಲ್ಲ. ಈಗ ಅವ್ರ ಬಗ್ಗೆ ತನಿಖೆ ಆಗಬೇಕು ಅಂತಾನೆ ಈಗ DKShivakumar ಬೇರೆ ಬೇರೆ ರಾಜಕಾರಣಿಗಳೆಲ್ಲ ಹೇಳ್ತಿರೋದೇ ಅವ್ರ ಹಿಂದಿರೋ ಬಗ್ಗೆ ತನಿಖೆ ಆಗ್ಬೇಕು ಅಂತ. ಆತ ನಾನೊಬ್ಬ ಸೂತ್ರಧಾರಿಯಷ್ಟೇ, ನನಗೆ 2 ಲಕ್ಷ ಕೊಡ್ಲಾಯ್ತು, ಈ ತರ ಮಾಡು ಅಂತ ಹೇಳಿದ್ರು, ನಂದೇನು ತಪ್ಪಿಲ್ಲ ಅಂತ ಒಪ್ಕೊಂಡಿದ್ದಾನಂತೆ ಈಗ ಕೋರ್ಟ್ನ ಎದುರು. ನೋಡಿ, ಈಗ ಬಾಲಕೃಷ್ಣ ಅವರು ಅವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅವರು ಇವತ್ತು ಕೂಡ ಅದನ್ನೇ ಹೇಳ್ತಿದ್ದಾರೆ. ಧರ್ಮಸ್ಥಳದ ಹೆಸರು ಹಾಳು ಮಾಡೋಕ್ ನೋಡಿದ್ರು, ಅದಕ್ಕೆಲ್ಲ ಮುಕ್ತಿ ಕಾಣಿಸ್ಬೇಕು ಅಂತಾನೆ ನಾವು SIT ಮಾಡಿದ್ದು. ಇಲ್ಲಿ ಯಾವುದೇ ಬಗೆಯಲ್ಲಿ ಬಿಜೆಪಿ ಮಾಡುವ ಆರೋಪಗಳಿಗೆಲ್ಲ ನಾವು ಸೊಪ್ಪು ಹಾಕಲ್ಲ. ಮೊದಲು ಸುಮ್ಮನಿದ್ರು ಕೊಟ್ಟಾಗ, ಆಮೇಲೆ ಎದ್ದು ಬಂದ್ರು ಸಡನ್ ಆಗಿ. ಬಟ್ ನಾವು SIT ಮಾಡಿದ್ದೇ ಇದೆಲ್ಲದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು ಅಂತ ಅಂತ ಬಾಲಕೃಷ್ಣ ಅವ್ರು ಹೇಳ್ತಿದ್ದಾರೆ. ಸೊ ಸರ್ಕಾರ ಇದು ಷಡ್ಯಂತ್ರ ಅನ್ನೋದನ್ನ ಮುಂಚೆನೆ ಅರಿತಿತ್ತ ಹಾಗಾದ್ರೆ ಅನ್ನೋದು ಈಗ ಗಮನ ಸೆಳಿತಿರೋ ಬೆಳವಣಿಗೆ. DKShivakumar ಅವರು ಅವತ್ತಿದೇ ಸ್ಟೇಟ್ಮೆಂಟ್ ಕೊಟ್ಟರು, ಎಲ್ಲ ಖಾಲಿ ಡಬ್ಬ, ಎಲ್ಲ ವಿಚಾರ ಗೊತ್ತು ನಮ್ಗೆ, ಕರೆಕ್ಟಾಗಿ ಈಗ ಏನ್ ಷಡ್ಯಂತ್ರ ಮಾಡಿದ್ರು ಅದನ್ನು ಹೊರಗಡೆ ಬರುತ್ತೆ ಮತ್ತು ಅವ್ರಿಗೆ ಸರಿಯಾದ ಶಿಕ್ಷೆ ಆಗತ್ತೆ ಅಂತ ಹೇಳಿದ್ರು. CMA ಸೂಚನೆ ಕೊಟ್ಟಿದ್ದಾರೆ ಅಂತ. ಈಗ HC Balakrishna ಅವರು ಅದೇ ಮಾತಾಡ್ತಿದ್ದಾರೆ, ಇನ್ ಮುಂದೆ ನಿರಾಳವಾಗಿರ್ತಾರೆ. ಅವ್ರ ಮನಸ್ಸಲ್ಲೂ ಒಂದಿಷ್ಟು ಗೊಂದಲ ಇತ್ತು, ಅವರೇ ಇದನ್ನ ಸ್ವಾಗತಿಸಿದ್ರು. ಧರ್ಮಸ್ಥಳಕ್ಕೆ ಗೌರವ ಇನ್ನೂ ಜಾಸ್ತಿ ಆಗಿದೆ, ಇದೊಂದು ಸಾಮಾನ್ಯ ತನಿಖೆ ಅಂತ ಅನ್ಕೊಂಡಿದ್ದೀರಾ ನೀವು? CM DCM ನೇಮಕ ಮಾಡಿರುವಂಥ ತನಿಖಾ ಸಂಸ್ಥೆ ಇದು, ತನಿಖಾ ತಂಡ ಇದು. ಇದರಿಂದಾಗಿ ಮುಂದಿನ ದಿನಗಳಲ್ಲಿ ಭಕ್ತರು ಇನ್ನೂ ಜಾಸ್ತಿ ಹೋಗ್ತಾರೆ. ಸರ್ಕಾರದ ವಿರುದ್ಧ ಬಿಜೆಪಿ ಬೊಟ್ಟು ಮಾಡ್ತಿದೆ, ಆದ್ರೆ Dharmasthala ಕಂಡುಕೊಂಡಿದ್ದ ಕೊಳೆ ತೊಳೆಯೋದಕ್ಕಂತಾನೆ ನಾವು SITಯನ್ನು ರಚನೆ ಮಾಡಿದ್ದು ಅಂತ ಬಾಲಕೃಷ್ಣ ಅವರು ಕೊಟ್ಟಿರುವ ಹೇಳಿಕೆ. ಸೊ ಕೊಳೆ ತೊಳೆಯೋದಕ್ಕೆ ಅಂತ ಮಾಡಿದ್ದಾರೆ ಅಂದ್ರೆ ಕೊಳೆ ಇದು ಮೆತ್ಕೊಂಡಿರೋದು ಅನ್ನೋದು ಮೊದಲೇ ಗೊತ್ತಿತ್ತು ಅನ್ನೋದು ವೆರಿ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ ಈಗ ಶಾಸಕರ ಮೂಲಕವೇ ಸಿಗ್ತಾ ಇರೋದು. ಸೊ ಮುಂದೆ ಹೇಗಿರುತ್ತೆ ಈ ಪ್ರಕರಣದ ಸುತ್ತಮುತ್ತ? ಅರೆಸ್ಟ್ ಆಗಿರುವಂತಹ ತಿಮರೋಡಿಗಂತೂ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇದೆ. ಸದ್ಯಕ್ಕೆ ಹೊರಗಡೆ ಬರೋದೇ ಕಷ್ಟ ಇದೆ. ಬೇಲ್ ಸಿಕ್ಕಿದ್ರು, ನಾಳೆ ಮಂಡೇ ಬೇಲ್ ಸಿಕ್ಕಿದ್ರು ಮತ್ತೊಂದು ಪ್ರಕರಣದಲ್ಲಿ ಫಿಟ್ ಆಗ್ತಾರೆ. ಒಂದಲ್ಲ ಎರಡಲ್ಲ, ಸಾಕಷ್ಟು ಈಗ ಸುತ್ತುಕೊಳ್ತಿದೆ. ಬಾಡಿ ವಾರೆಂಟ್ಗೆ ತಿಮರೋಡಿ ಕೇಳಿದ್ದಾರೆ belthangadi ಪೊಲೀಸರು. SIT team ವಿಚಾರಕ್ಕೂ ಬೇಕಾಗಿದ್ದಾರೆ. ಅನಾಮಿಕನಿಗೆ ಆಶ್ರಯ ಕೊಟ್ಟಿರೋದು ಒಂದು ಕೇಸ್ ಆಗುತ್ತೆ. ಸೊ ತುಂಬಾ ಕೇಸ್ಗಳಿವೆ, ಒಂದ್ರಲ್ಲಿ ಬೇಲ್ ಸಿಕ್ಕಿದ್ರೆ ಇನ್ನೊಂದ್ರಲ್ಲಿ ಲಾಕ್ ಆಗ್ತಾರೆ, ಆ ರೀತಿ ಆಗಿದೆ ಪರಿಸ್ಥಿತಿ. ಇನ್ನು ಸಮೀರ್ ಕಥೆ ಏನು? ಸಮೀರ್ ಮನೆಗೆ ನೋಟಿಸ್ ಅಂಟಿಸಿದ್ದು ಏನು, ಆತ ಹಾಜರಾಗದೇ ಇದ್ರೆ ನಾಳೆ ತನಿಖಾಧಿಕಾರಿ ಮುಂದೆ ಬರೋದಕ್ಕೆ ಡೆಡ್ ಲೈನ್, ಬರದೇ ಇದ್ರೆ ಸಂಕಷ್ಟ ಗ್ಯಾರಂಟಿ. ನಾಗೇಶ್ belthangadi ಗ್ರಾಮ ಸರ್ಕಲ್ ಇನ್ಸ್ಪೆಕ್ಟರ್ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಮತ್ತು ನಾಳೆ 10 ಗಂಟೆಗೆ ವಿಚಾರಣೆಗೆ ಹಾಜರಾಗಲೇಬೇಕು. ಈಗಾಗಲೇ 3 ಸಲ ನೋಟಿಸ್ ಕೊಟ್ಟಾಗಿದೆ, 3 ನೋಟಿಸ್ ಮುಗ್ದಿದೆ. ಮಂಗಳೂರು ಜಿಲ್ಲಾ ಸತ್ರ ನ್ಯಾಯಾಲಯ ನಿರೀಕ್ಷಣಾ ಜಾಮೀನು ಕೊಡ್ತು, ವಿಚಾರಣೆಗೆ ಸಹಕರಿಸಿ ಅಂತ ಹೇಳ್ತು, ಆದ್ರೆ ಸಹಕರಿಸ್ತಿಲ್ವಲ್ಲ, 3 ಸಲ ಕೊಟ್ಟಾಗಿದೆ. ಈಗ ನಾಳೆಗೂ ವಿಚಾರಣೆಗೆ ಬರದೇ ಇದ್ರೆ ಸಮೀರ್ ಅರೆಸ್ಟ್ ಆಗೋದು ಗ್ಯಾರಂಟಿ. ಸೊ ಎಲ್ಲ ಕಡೆಯಿಂದ ಈಗ ಸಂಕಷ್ಟದ ಸರಮಾಲೆ, ಇದ್ರ ಹಿಂದೆ ಯಾರ್ಯಾರು ಸಂಚು ಮಾಡಿದ್ದಾರೆ ಅನ್ನೋದನ್ನೇ ಅಗತ್ ತೆಗಿಬೇಕಾಗಿದೆ ಅಂತ SIT ನ್ಯಾಯಾಲಯದ ಮುಂದೆ ಹೇಳಿದ್ದು ದೊಡ್ಡ ಲಿಸ್ಟ್ ಅನ್ನ ಇಟ್ಟಿದೆ. ಈಗ ಆ ಮುಸುಕುಧಾರಿ ಸುಮಾರು ಜನರ ಹೆಸರು ಹೇಳಿರೋದು ಗೊತ್ತಾಗ್ತಿದೆ. ದುಡ್ಡು ಕೊಟ್ಟಿರೋದು ಜಯಂತಿ ಅಂತ ಮುಸುಕುಧಾರಿ ಹೇಳಿರೋದ್ರ ಬಗ್ಗೆ ಸುದ್ದಿ ಬರ್ತಿದೆ. ಸೊ ನೋಡೋಣ, ಕಾದ್ ನೋಡೋಣ. SIT ಈಗ ಇಲ್ಲೇ ಬಿಡಕ್ಕಾಗಲ್ಲ. ಪರಮೇಶ್ವರ್ ಅವರು ಅದನ್ನೇ ಅಂದ್ರು, ಬಿಡ್ತಾರಾ ಮುಂದುವರಿಸ್ತಾರ ಅದೆಲ್ಲ ಹೇಳಕ್ ಹೋಗಲ್ಲ. ಎಲ್ಲಾ ರಿಪೋರ್ಟ್ಸ್ ಕೊಟ್ಟಿದ್ದಾರೆ ನಮ್ಗೆ, ಅರೆಸ್ಟ್ ಆಗಿದ್ದಾರೆ ಅನ್ನೋದು ಮಾತ್ರ ನಾನು ಹೇಳ್ತೀನಿ, ಬೇರೆ ಏನು ಹೇಳಕ್ಕಾಗಲ್ಲ ಈ ಹಂತದಲ್ಲಿ ಅಂತ ಹೇಳ್ತಿದ್ದಾರೆ. ಸೊ ತುಂಬಾ ಆಳಕ್ಕೆ ಅಗಿಯೋದಕ್ಕೆ ಹೊರಟಿದೆ ಈಗ SIT. ಎಲ್ಲ ಆಯಾಮದಲ್ಲೂ ಅಗಿತಾ ಇರ್ತಾರೆ. ಬೇರೆ ದೂರುಗಳು ಬಂದಿವೆ, ಈ ಮುಸುಕುದಾರಿ ಬಿಟ್ಟು ಬೇರೆ ದೂರುಗಳು ಬಂದಿವೆ ಈ ಕೇಸಲ್ಲಿ. ಸೊ ಆ ದೂರುಗಳನ್ನು ಕೂಡ ಇನ್ವೆಸ್ಟಿಗೇಷನ್ಗೆ ಒಳಪಡಿಸ್ತಾರೆ. ಆ ದೂರುಗಳ ಸತ್ಯಾಸತ್ಯತೆನೂ ಎಕ್ಸ್ಪೋಸ್ ಮಾಡ್ಬೇಕಲ್ಲ. ಈಗ ಜಯಂತಿ ಕೊಟ್ಟಿರೋ ದೂರು ಕೂಡ ಇದೇ ರೀತಿ ಷಡ್ಯಂತ್ರ ಅಂತ ಎಕ್ಸ್ಪೋಸ್ ಮಾಡಬಹುದು. ಅಥವಾ ಅದು ಸತ್ಯವಾಗಿದ್ರೆ ಜಯಂತಿ ಸಾಕ್ಷಿ ಕೊಡೋದಿಕ್ಕೆ ಯಶಸ್ವಿ ಆಗ್ತಾರ. ಎಲ್ಲಕ್ಕೂ ಈಗ ಉತ್ತರ SIT ಪಡ್ಕೊಂಡೇ ತನಿಖೆ. 3 ತಿಂಗಳು ಹೆಂಗೂ ಟೈಮ್ ಇದೆ, ಈಗ ಒಂದೊಂದೂವರೆ ತಿಂಗಳು, 1 ತಿಂಗಳು ಆಗಿದೆ, ಇನ್ನು 2 ತಿಂಗಳ ಸಮಯ ತಗೊಂಡು SIT ಇದನ್ನ ಒಂದು ಹಂತಕ್ಕೆ ತಗೊಂಡು ಹೋಗೋದು ಗ್ಯಾರಂಟಿ ಸಿಗ್ತಿರೋ ಮಾಹಿತಿ ಪ್ರಕಾರ. ನೋಡೋಣ, ಕಾದ್ ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.